ನಮಸ್ಕಾರ, sandeep kumar hiremath. ನೋಡ್ರಿ, 2024ನೇ ಇಸ್ವಿಯಿಂದ 2060ನೇ ಇಸ್ವಿ ಒಳಗಡೆ ಇಡೀ ದೇಶದಲ್ಲಿ ಮತ್ತು ಎಲ್ಲ ಸ್ಟೇಟುಗಳಲ್ಲಿ ಆಲ್ಮೋಸ್ಟ್ ಆಲ್ ಈ ವಿಧಾನಸಭಾ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ನುಗಳಲ್ಲಿ, MLA election, MP ಎಲೆಕ್ಷನ್ನುಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಲೇಡೀಸೇ ನಿಂತ್ಕೊತಾರೆ ಖಂಡಿತವಾಗ್ಲೂ. ಅದರಲ್ಲೂ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಹೆಣ್ಣುಮಗಳೇ ಆಗ್ತಾಳೆ, ದೇಶದ ಪ್ರಧಾನಮಂತ್ರಿ ಹೆಣ್ಣುಮಗಳೇ ಆಗ್ತಾಳೆ. ಯಾವಾಗ? 2024ನೇ ಇಸ್ವಿಯಿಂದ 2060ನೇ ಇಸ್ವಿ ಒಳಗಡೆ ಯಾವಾಗ ಬೇಕಿದ್ರೂ ಬದಲಾವಣೆಗಳು ಆಗ್ಬೋದು. 2024ರಲ್ಲೇ ಆಗಬೇಕು ಅಂತ ಏನಿಲ್ಲ. 2024ರಿಂದ 2060ನೇ ಇಸ್ವಿ ಒಳಗಡೆ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ, ಸ್ಟೇಟುಗಳಲ್ಲಿ ಆಲ್ಮೋಸ್ಟ್ ಆಲ್ ಹೆಣ್ಣು ಮಕ್ಕಳೇ ವಿಧಾನಸಭಾ ಎಲೆಕ್ಷನ್ನುಗಳಲ್ಲಿ ನಿಲ್ತಾರೆ ಮತ್ತು ಲೋಕಸಭಾ ಎಲೆಕ್ಷನ್ನುಗಳಲ್ಲಿ ನಿಲ್ತಾರೆ. ಕಂಪೇರಿಟಿವ್ ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಆಲ್ ಒಂದು 60-70% ಹೆಣ್ಣು ಮಕ್ಕಳೇ ಇರ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣುಮಕ್ಕಳೇ ಮುಖ್ಯಮಂತ್ರಿಗಳಾಗ್ತಾರೆ, ದೇಶದಲ್ಲೂ ಹೆಣ್ಣುಮಕ್ಕಳೇ ಪ್ರಧಾನಮಂತ್ರಿಗಳು ಆಗ ಅಂತ ಎಲ್ಲ ಲಕ್ಷಣಗಳು ಇದೆ. ಇದು ಕಾಲಜ್ಞಾನ ಭವಿಷ್ಯದಲ್ಲಿ ಹೇಳಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಆ ಟೈಟಲ್ ಕೊಟ್ಟಿದ್ದೀನಿ ಅಷ್ಟೇ, ಕಾಲಜ್ಞಾನ ಭವಿಷ್ಯ ಅಂತ. ಅರ್ಥ ಆಯ್ತಾ? ಇದು ಈಗಿನ ಒಂದು ಸ್ಟ್ರಾಟಜಿಗಳೆಲ್ಲ ನೋಡ್ಕೊಂಡಾಗ, ವಿದ್ಯಮಾನಗಳೆಲ್ಲ ನೋಡಿಕೊಂಡಾಗ ಖಂಡಿತವಾಗ್ಲೂ ಈ ಇಸ್ವಿಯಿಂದ ಈ ಇಸ್ವಿ ಒಳಗಡೆ ಕರ್ನಾಟಕ ರಾಜ್ಯದಲ್ಲಿ, ಬೇರೆ ಬೇರೆ ಸ್ಟೇಟುಗಳಲ್ಲಿ, ಇಡೀ ದೇಶದಲ್ಲಿ ಹೆಣ್ಣು ಮಕ್ಕಳು ಎಲೆಕ್ಷನ್ಗಳಿಗೆ ಬಂದು ನಿಂತ್ಕೊತಾರೆ. ಬರೀ ಇದೊಂದೇ ಅಲ್ಲ, ಮುನ್ಸಿಪಲ್ ಎಲೆಕ್ಷನ್ ಇರ್ಬೋದು, ZP ಎಲೆಕ್ಷನ್ಸ್ಗಳಿರ್ಬೋದು, ಆಲ್ಮೋಸ್ಟ್ ಅಲ್ಲೆಲ್ಲ ಹೆಣ್ಣುಮಕ್ಕಳೇ ಮುಂದಿನ ದಿನಗಳಲ್ಲಿ ಪ್ರಗತಿಯಂತೂ ಕಂಡೇ ಕಾಣುತ್ತೆ. ನಮಸ್ಕಾರ.